Hello everyone, welcome back to Kashvija Kannada vlogs. ನಾನು ನಿಮ್ಮ ಭವ್ಯ ಮಂಜುನಾಥ್. ಸೊ ಈ ವ್ಲಾಗ್ ಇವತ್ತು ಏನಿದೆ ಅಂತ ಹೇಳಿದರೆ, ನಮ್ಮೂರು ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ನಡೀತಾ ಇರೋಂತಹ ದೀಪೋತ್ಸವ, ಗೌಡಗೆರೆಯಲ್ಲಿ ನಡೀತಾ ಇರೋಂಥದ್ದು. ತುಂಬ ಚೆನ್ನಾಗಿದೆ ಅರೇಂಜ್ಮೆಂಟ್ಸು, ಲೈಟಿಂಗ್ಸ್ ಎಲ್ಲ ತುಂಬ ಗ್ರ್ಯಾಂಡಾಗಿ ಮಾಡಿದ್ದಾರೆ. ಪ್ರತಿ ವರ್ಷಕ್ಕಿಂತ ಈ ವರ್ಷ ಡಿಫ್ರೆಂಟಾಗಿದೆ. ಏನು ಡಿಫ್ರೆಂಟ್ ಅಂತ ಹೇಳಿದ್ರೆ, ಕೇರಳ ಸೈಡ್ ಮಾಡ್ತಾರಲ್ವ ದೀಪಾವಳಿ, ದೀಪ ಎಲ್ಲ ಹಚ್ಚಿ, ಸೊ ಆ ರೀತಿ ನಮ್ಮೂರ ದೇವಸ್ಥಾನದಲ್ಲಿ ಮಾಡ್ತಾ ಇದ್ದಾರೆ ಗೌಡಗೆರೆಯಲ್ಲಿ. ಅದು ತುಂಬ ಖುಷಿ ಇದೆ ನಮಗೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಚಿಕ್ಕದಾಗಿ ವ್ಲಾಗ್ನ ಮಾಡಿ ಹಾಕ್ತಾಯಿದ್ದೀನಿ. ತುಂಬ ಸಮಯ ಇಲ್ಲ, ಹಾಗಾಗಿ ಪ್ಲೀಸ್ ಸಮಯನ ಕೊಟ್ಟು ನೋಡಿ. ಈ ವ್ಲಾಗ್ನ ಸ್ವಲ್ಪ ಫಾಸ್ಟಾಗಿ ತೋರಿಸಿದ್ದೀನಿ, ಯಾಕೆ ಅಂದರೆ ಎಲ್ಲನೂ ನಾನು ಸ್ವಲ್ಪ ಸ್ವಲ್ಪ ಕ್ಲಿಪ್ಸ್ನ ತಗೊಂಡಿದ್ದೆ. ಹಾಗಾಗಿ ಪೂರ್ತಿ ಇದರಲ್ಲಿ ಕವರ್ ಆಗಲಿ ಅಂತ ಹೇಳಿ ನಾನು ಈ ಥರ ಫಾಸ್ಟಾಗಿ ತೋರಿಸಿದ್ದೀನಿ ಅಷ್ಟೇನೆ. ಹಾಗೆಯೇ ಇಲ್ಲಿ ನಾನು ತೋರಿಸಿದ್ದು ಇವಾಗ ಫಸ್ಟು ಬಸವಣ್ಣ ಇತ್ತು, ಅದು ತೀರೋಗಿತ್ತು, ಅದರ ಸಮಾಧಿನೇ ಇಲ್ಲಿರೋಂಥದ್ದು. ಅದನ್ನು ಕೂಡ ಕವರ್ ಮಾಡಿಕೊಂಡಿದ್ದೆ. ಹಾಗೆ ಇಲ್ಲಿ ಎಲ್ಲ ದೀಪ ಅಂಟ್ಸೋಕ್ಕೆ ಅಂಥೇಳಿ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದಾರೆ. ಇನ್ನು ಇದು ಗರ್ಭಗುಡಿ ಒಳಗಡೆ ಹೋಗೋ ಎಂಟ್ರೆನ್ಸು. ಇಲ್ಲಂತೂ ತುಂಬ ಚೆನ್ನಾಗಿತ್ತು ಹೂವಿನ ಅಲಂಕಾರ. ದೇವಿದು ಕಣ್ಣು ಮತ್ತು ಬಾಯಲ್ಲಿ ತ್ರಿಶೂಲ ಇಟ್ಕೊಂಡಿರೋ ಹಾಗೆ ಅಲಂಕಾರ ಮಾಡಿದರು ಹೂನಲ್ಲಿ. ತುಂಬ ಚೆನ್ನಾಗಿತ್ತು ಅದು ಅವ್ರು ಮಾಡಿದ್ರಂಥದ್ದು. ನನಗಂತೂ ತುಂಬ ಇಷ್ಟ ಆಯಿತು. ಆ ದೇವಿಗೂ ಅಷ್ಟೇ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಒಂದು ಲೈಕ್ ಕೊಟ್ಟು ನೋಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you to all, thank you so much.